ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಕೊಬ್ಬರಿ ಕಡ್ಡಿ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. 1 kg ಆಗೋಷ್ಟು ಅಕ್ಕಿ ತಗೋಬೇಕು. ಅದಕ್ಕೆ 100 ಗ್ರಾಮ್ ಆಗೋಷ್ಟು ಕಡಲೆಬೇಳೆ, ಉದ್ದಿನಬೇಳೆ, 100 ಗ್ರಾಮ್ ಆಗೋಷ್ಟು ಪುಟಾಣಿಯನ್ನು ತಗೊಂಡು ನಾವು ಗಿರಣಿಗೆ ಹಾಕಿಸ್ಕೊಂಬರ್ಬೇಕು. ಹಿಟ್ಟನ್ನು ಮಾಡಿಸ್ಕೊಂಡು ಬರಬೇಕು. ಈ ಕೊಬ್ಬರಿ ಕಡ್ಡಿಗೆ ಸ್ಪೈಸಿಯಾಗಿ ಹಸಿಮೆಣಸಿನ್ಕಾಯಿ, ಕೊಬ್ಬರಿ, ಬೆಳ್ಳುಳ್ಳಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಗ್ರೈಂಡ್ ಮಾಡ್ಕೊಂಬರ್ಬೇಕು. ಈಗ ಕೊಬ್ಬರಿ ಎಲ್ಲ ತುಂಬಾ ಉಳಿದಿರುತ್ತೆ, ಹಬ್ಬ ಎಲ್ಲ ಆಗಿರುತ್ತಲ್ಲ, ಹೀಗಾಗಿ ಈ ಥರದ್ದೊಂದು ರೆಸಿಪಿನ ಮಾಡಿಕೊಟ್ರೆ ಹುಡುಗರು ಆಟ ಆಡ್ತಾ ತಿಂತಾರೆ. ನಂತರ ಗ್ಯಾಸ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಸ್ವಲ್ಪ ನೀರು ಹಾಕಿ, ಇದು ಮಿಕ್ಸಿ ಮಾಡ್ಕೊಂಬಂದಿರ್ತೇವಲ್ಲ ಅದನ್ನೆಲ್ಲನೂ ಹಾಕಿ ಕುದಿಸ್ಬೇಕು. ಹಸಿ ವಾಸನೆ ಹೋಗೋವರೆಗೂ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಕುದಿಯಲು ಬಿಡಬೇಕು. 1 ಚಮಚ ಅರಿಶಿನ ಪುಡಿಯನ್ನು ಈ ಕುದಿಯೋ ನೀರಿಗೆ ಹಾಕಬೇಕು. ನೀರು ಕುದಿ ಹತ್ತಿದ ಮೇಲೆ ರುಬ್ಕೊಂಡು ಇಟ್ಕೊಂಡಿರೋ ಮಸಾಲೆಯನ್ನು ಹಾಕಿ ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಕುದಿಯೋವರೆಗೂ ಇಲ್ಲೇ ಹಿಟ್ಟನ್ನು ಜರಡಿ ಹಿಡ್ಕೊಂಡು ಬರಬೇಕು. ನಂತರ ಇದು ಕುದಿ ಹತ್ತಿದೆ. ಇದಕ್ಕೆ ನಾವು ಜೀರಿಗೆ ಪುಡಿಯನ್ನು ಹಾಕಬೇಕು. ಜೀರಿಗೆ ಪುಡಿ ಬೇಡ ಅಂದ್ರೂ ನಾವು ಹಿಟ್ಟನ್ನು ಗಿರಣಿಗೆ ಹಾಕಿಸ್ಕೊಂಬರೋವಾಗನೇ ಜೀರಿಗೆನೂ ಅಕ್ಕಿಯೊಳಗೆ ಮಿಕ್ಸ್ ಮಾಡಿಕೊಟ್ರೂ ನಡೆಯುತ್ತೆ. ಇಲ್ಲ ಸಪ್ರೇಟ್ ಜೀರಿಗೆ ಪುಡಿ ಹಾಕ್ತೀನಂದ್ರೂ ಅದಕ್ಕೂ ನಡೆಯುತ್ತೆ. ನೀರು ಕುದಿ ಬಂದಿದೆ. ಈಗ ನಾವು ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ಥರ. ಇದು ಹಿಟ್ಟು ಉದುರು ಉದುರಾಗಿಯೇ ಇರಬೇಕು, ಜಿಗಿಟ್ ಥರ ಆಗಬಾರ್ದು. ಈ ಥರ ಉದುರು ಉದುರನೇ ಇರಬೇಕು. ಈ ಥರ ಹಿಂಗೆ ಕೈಲೇ ನಾವು ಪ್ರೆಸ್ ಮಾಡಿದರೆ ಮುದ್ದೆ ಆಗ್ತಾ ಇರಬೇಕಷ್ಟೇ, ತೀರನೂ ನೀರು ನೀರಾಗಿರಬಾರ್ದು. ಈ ಕೊಬ್ಬರಿ ಕಡ್ಡಿ ಎಷ್ಟು ದಿನ ಇಟ್ರೂ ಕ್ರಿಸ್ಪಿ ಕ್ರಿಸ್ಪಿ ಆಗಿರಬೇಕು ಅಂದರೆ ಈ ಥರ ಹಿಟ್ಟು ಉದುರು ಉದುರಾಗಿಯೇ ಇರಬೇಕು. ನೀರನ್ನು ಹಾಕಿ ನಾವು ನಾದಬಾರ್ದು, ಅದನ್ನೇ ಅಷ್ಟೇ ನಾದಬೇಕು. ಈ ಥರ ನಾದ್ಕೊಂಡು ಇಟ್ಕೊಂಡು ಈ ಥರ ಉದ್ದುದ್ದಕ್ಕೆ ಕಡ್ಡಿ ಥರ ಮಾಡ್ಕೊಂಡು ಇಟ್ಕೋಬೇಕು. ಎಲ್ಲನೂ ಮಾಡಿಟ್ಕೊಂಡು ಇಲ್ಲಿ ಎಣ್ಣೆ ಕಾದಿದೆ, ನಾನು ಅವನ್ನ ಕರಿತಾ ಇದ್ದೀನಿ ನೋಡಿ.
ಚೆನ್ನಾಗಿ ಎರಡೂ ಕಡೆಯೂ ಇವನ್ನ ಫ್ರೈ ಮಾಡಿಕೊಂಡ್ರೆ ಆಯಿತು. ಗೋಲ್ಡನ್ ಬ್ರೌನ್ ಕಲರ್ ಬರ್ತವೆ. ಆ ಥರ ಫ್ರೈ ಮಾಡಿಕೊಂಡ್ರೆ ಕೊಬ್ಬರಿ ಕಡ್ಡೆ ರೆಡಿ ಆಯಿತು. ಎರಡು ಸೈಡ್ ಕರೆದ್ರೆ ಈ ಥರ ಕ್ರಿಸ್ಪಿಯಾಗಿರೋಂತಹ ಉತ್ತರ ಕರ್ನಾಟಕದ ಸ್ಪೆಷಲ್ ಕೊಬ್ಬರಿ ಕಡ್ಡೆ ರೆಡಿ ಆಯಿತು. ನೋಡಿ, ಇಷ್ಟು ಚೆನ್ನಾಗಿ ಬರ್ತವೆ. ನೀವು ಒಂದು ಸಲ ಟ್ರೈ ಮಾಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ. Thank you.